ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಅಂದರೆ ನಿನ್ನಿನ ಹಿಂದಿನ ವಿಡಿಯೋದಲ್ಲಿ ಲಗ್ನದಲ್ಲಿ ಇರ್ತಕ್ಕಂಥ ರವಿಯಾದಿ ಗ್ರಹಗಳನ್ನು ನೋಡ್ತಾ ಬಂದ್ವಿ ವೀಕ್ಷಕರೇ. ಇವತ್ತಿನ ಈ ವಿಡಿಯೋದಲ್ಲಿ ದ್ವಿತೀಯ ಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ರವಿಯಾದಿ ಗ್ರಹಗಳನ್ನು ನೋಡ್ತಾ ಹೋಗೋಣ ವೀಕ್ಷಕರೇ. ಎರಡನೇ ಮನೆಯಲ್ಲಿ ಗ್ರಹಗಳು ಕೂತಾಗ ಯಾವ್ಯಾವ ಫಲಗಳನ್ನು ಕೊಡುತ್ತೆ ಅಂತ ನೋಡೋಣ ಬನ್ನಿ. ಎರಡನೇ ಮನೆಯಲ್ಲಿ ರವಿ ಬಂದು ಕೂತಾಗ ಇವರಿಗೆ ಕುಟುಂಬದಲ್ಲಿ ಪಿತೃಧನ ಸಂಪತ್ತು, ತಂದೆಯಿಂದ ಬರ್ತಕ್ಕಂಥದ್ದು ಮತ್ತು ಕುಟುಂಬದಿಂದ ಬರ್ತಕ್ಕಂಥ ಸಂಪತ್ತುಗಳು ಭಾಳ ವಿಶೇಷವಾಗಿ ಬರ್ತಕ್ಕಂಥದ್ದು. ತುಂಬ ಶ್ರೀಮಂತರ ಮನೆತನದಲ್ಲಿ ಹುಟ್ಟಿರ್ತಾರೆ, ಒಳ್ಳೆಯ ಸ್ನೇಹಿತರನ್ನು ಇರ್ತಕ್ಕಂಥದ್ದು, ಆಮೇಲೆ ಸರ್ಕಾರಿ ನೌಕರಿಗಳನ್ನು ಹೊಂದತಕ್ಕಂಥ ವಿಚಾರಗಳನ್ನು ಹೊಂದ್ತಾರೆ. ಎರಡನೇ ಮನೆಯಲ್ಲಿ ಕುಟುಂಬ ಸ್ಥಾನ ತೋರಿಸೋದ್ರಿಂದ. ಎರಡನೇ ಮನೆಯಲ್ಲಿ ರವಿ ಮುಗಿದ ಮೇಲೆ ಚಂದ್ರ ಬಂದಾಗ, ಚಂದ್ರ ಇದ್ದಾಗ ಏನಾಗ್ತದೆ ಅಂದರೆ ಎರಡನೇ ಮನೇಲಿ ಬಂದು ಚಂದ್ರ ಕೂತ್ರೆ ಪತ್ನಿ, ಸುಂದರವಾಗಿರ್ತಕ್ಕಂಥ ಪತ್ನಿಯನ್ನು ಪಡಿತಕ್ಕಂಥದ್ದು, ಸಹೋದರರಲ್ಲಿ ಅಣ್ಣ ತಮ್ಮಂದಿರೊಡನೆ ಒಳ್ಳೆಯ ಸ್ನೇಹವನ್ನು ಸಂಪಾದಿಸಿರ್ತಾರೆ. ಈ ಥರ ಯೋಗಗಳನ್ನು ಹೊಂದಿರತಕ್ಕಂಥದ್ದು ಎರಡನೇ ಮನೆಯಲ್ಲಿ ಬಂದು ಕೂತಾಗ, ಯಾರು ಚಂದ್ರ ಬಂದು ಕೂತಾಗ. ಅದೇ ಎರಡನೇ ಮನೆಯಲ್ಲಿ ಬಂದು ಕುಜ ಕೂತ್ರೆ ಏನಾಗುತ್ತೆ? ಕುಜ ಬಂದು ಕೂತ್ರೆ, ಕುಜ ಬಂದು ಸ್ಟ್ರಾಂಗ್ ಪ್ಲಾನೆಟ್ ಆಗಿರೋದ್ರಿಂದ ಭಾಳ ದುಂದುಗಾರಿಕೆ, ಬಹು ಖರ್ಚನ್ನು ಹೊಂದತಕ್ಕಂಥದ್ದು. ಎರಡನೇ ಮನೆ ಲಕ್ಷ್ಮೀ ಸ್ಥಾನ ಆಗಿರೋದ್ರಿಂದ ಬಹು ಖರ್ಚನ್ನು ಮಾಡ್ತಕ್ಕಂಥದ್ದು, ಧನವಂತರಾಗಿರ್ತಾರೆ, ಸ್ವಲ್ಪ ಸಿಟ್ಟಿನ ಸ್ವಭಾವವನ್ನು ಹೊಂದಿರ್ತಾರೆ, ಬಂಧು ಮಿತ್ರರಿಗೆ ಪ್ರಿಯವಾಗಿರ್ತಕ್ಕಂಥ ಸಂಬಂಧಗಳಲ್ಲಿ ಭಾಳ ವಿಶೇಷವಾಗಿ ಪ್ರೀತಿ ಉಳ್ಳವರಾಗಿರ್ತಕ್ಕಂಥವರಾಗಿರ್ತಾರೆ. ಅದೇ ದ್ವಿತೀಯದಲ್ಲಿ ಬಂದು ಬುಧ ಇದ್ದಾಗ ಹುಟ್ಟಿದರೆ, ಅಂದರೆ ಬುಧ ಬಂದು ಎರಡನೇ ಮನೆಯಲ್ಲಿ ಕೂತ್ರೆ ಅವನ ಫಲ ಹೇಗಿರುತ್ತೆ ಅಂದರೆ ಈ ಲೆಕ್ಕಾಚಾರ, ಗುಮಾಸ್ತ, ಲೆಕ್ಕಪತ್ರ ಬರೀತಕ್ಕಂಥ ಜಾಬಲ್ಲಿರ್ತಕ್ಕಂಥದ್ದು, ಧನ ಸಂಪಾದಿಸ್ತಕ್ಕಂಥದ್ದು, ಹಿಂಗೆ ವ್ಯಾಪಾರ ವ್ಯವಹಾರಗಳು ಭಾಳ ಅಜಾಗರೂಕತನದಿಂದ ನಡೆದುಕೊಳ್ತಕ್ಕಂಥದ್ದು, ಧನ ನಷ್ಟ, ಆರ್ಥಿಕ ನಷ್ಟ ಹೊಂದತಕ್ಕಂಥದ್ದು, ಈ ರೀತಿ ಬುಧನ ಫಲ ಆಗಿರ್ತಕ್ಕಂಥದ್ದು. ಅದೇ ದ್ವಿತೀಯದಲ್ಲಿ ಬಂದು ಗುರು ಕೂತ್ರೆ ಒಳ್ಳೆ ಧನವಂತರಾಗಿರ್ತಾರೆ. ಗುರು ಅಂದರೆ ದುಡ್ಡಿಗೆ ಕಾರಕ, ಜ್ಞಾನಕ್ಕೆ ಕಾರಕ ಆಗಿರೋದ್ರಿಂದ ಹೊಲ, ಮನೆ, ಆಸ್ತಿ, ಸ್ಥಿರಾಸ್ತಿಗಳನ್ನು ಮಾಡ್ತಕ್ಕಂಥದ್ದು, ಸಂಪಾದನೆ ಮಾಡ್ತಾರೆ. ಒಳ್ಳೆಯ ಯಶಸ್ಸು ಮತ್ತು ಶ್ರೇಯಸ್ಸನ್ನು ಹೊಂದಿರತಕ್ಕಂಥದ್ದು ಬುಧ ಬಂದು ಕೂತಾಗ, ಗುರು ಬಂದು ಕೂತಾಗ. ಭಾಳ ವಿಶೇಷವಾಗಿ ಈ ಗುಡಿ ಗುಂಡಾರಗಳು, ದೇವತಾ ಕಾರ್ಯಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ವಿಶೇಷವಾದ ಒಂದು ಆಸಕ್ತಿಯನ್ನು ಹೊಂದಿರ್ತಾರೆ. ಇದು ಗುರುವಿನಿರ್ತಕ್ಕಂಥ ಫಲ. ಇದೇ ಎರಡನೇ ಮನೆಯಲ್ಲಿ ಬಂದು ಶುಕ್ರ ಕೂತ್ರೆ, ಶುಕ್ರ ಬಂದು ಕೂತ್ರೆ ಭಾಳ ವಿಶೇಷವಾಗಿ ಸಂತೋಷದಿಂದ ಎಂಟರ್ಟೈನ್ಮೆಂಟೇ ಕಾಲ ಕಳೀತಕ್ಕಂಥದ್ದು, ಹಣ ಸಂಪಾದನೆ, ಆರ್ಥಿಕ ವಿಚಾರದಲ್ಲಿ ಶುಕ್ರನು ಕೂಡ ಭಾಳ ಒಂದು ತಂದುಕೊಡ್ತಕ್ಕಂಥದ್ದು ಆರ್ಥಿಕ ದುಡ್ಡಿನ ವ್ಯವಸ್ಥೆಯನ್ನು. ಸ್ತ್ರೀಯರಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇರ್ತಕ್ಕಂಥವ್ರಾಗಿರ್ತಾರೆ. ಅಲಂಕಾರಿಕ ವಸ್ತುಗಳಲ್ಲಿ, ಆಭರಣಗಳಲ್ಲಿ, ಫ್ಯಾಷನ್ ಡಿಸೈನಿಂಗ್ ಅಂತ ಕರಿತೀವಲ್ಲ ಆ ರೀತಿ ನಾನಾ ರೀತಿಯ ಒಂದು ಆಸೆಯನ್ನು ಹೊಂದಿರತಕ್ಕಂಥದ್ದು ಶುಕ್ರ ಅಂದರೆ ಆಸೆಗೆ ಕಾರಕ. ಇದೇ ಎರಡನೇ ಮನೆಯಲ್ಲಿ ಬಂದು ಶನಿ ಕೂತ್ರೆ ದ್ವಿತೀಯದಲ್ಲಿ ಶನಿ ಇದ್ದಾಗ ಬಂದು ಏನು ಫಲ ಕೊಡ್ತಾನೆ ಅಂದರೆ, ಇವರು ಜನಿಸಿದಾಗ ಶನಿ ಇದ್ದಾಗ ಖರ್ಚು ಮಾಡ್ತಕ್ಕಂಥವ್ರು, ಅಂದರೆ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿರ್ತಾರೆ. ವ್ಯಾಪಾರದಲ್ಲಿ ಧನಹಾನಿ ಮಾಡ್ತಕ್ಕಂಥದ್ದು, ಬಿಸ್ನೆಸ್ ಅಂತ ಹೊಂಟಾಗ ಆರ್ಥಿಕ ನಷ್ಟ ಹೊಂದ್ತಾರೆ, ಸ್ವಲ್ಪ ಬಡತನ, ದರಿದ್ರ, ನೆಗೆಟಿವನ್ನು ತಂದು ಕೊಡ್ತಕ್ಕಂಥದ್ದು. ಕೆಲವೊಂದು ಸಾರಿ ಕುಟುಂಬಕ್ಕೋಸ್ಕರ ತಮ್ಮ ಎಲ್ಲ ತ್ಯಾಗಗಳನ್ನು ಮಾಡಿ ಅನೇಕ ವ್ಯಸನಾಧೀನರ ಕುಟುಂಬ ತ್ಯಾಗ ಮಾಡ್ತಕ್ಕಂಥವ್ರು, ಪರಿಸ್ಥಿತಿಗೆ ಅನುಕೂಲಕ್ಕೆ ತಕ್ಕನಾಗಿ ಹೊಂದ್ಕೊಂಡು ಹೋಗ್ತಾರೆ. ಅದು ಶನಿ ಇದ್ದಾಗ ಕೆಲವೊಂದು ರಾಶಿಗಳ ಮೇಲೆ ಡಿಪೆಂಡ್ ಆಗ್ತೈತಿ. ಇದೆಲ್ಲ ನೆಗೆಟಿವ್ ಥಾಟ್ಸನ್ನು ತಂದುಕೊಟ್ಟರು ಕೂಡ ತುಲಾರಾಶಿ, ಮಕರ ರಾಶಿ, ಕುಂಭರಾಶಿ ಈ ರಾಶಿಗಳಲ್ಲಿ ಏನಾದರೂ ಎರಡನೇ ಮನೆಯಾಗಿದ್ದು ಅದರಲ್ಲಿ ಶನಿ ಕೂತ್ರೆ ಒಂದು ವಿಪರೀತವಾಗಿರ್ತಕ್ಕಂಥ ಒಂದು ಉತ್ತಮ ಫಲಗಳನ್ನು ಕೊಡ್ತಾನೆ ಶನಿ. ಎರಡನೇ ಮನೆಯಲ್ಲಿ ತುಲಾರಾಶಿ, ಮಕರ ಮತ್ತು ಕುಂಭ, ತುಲಾ, ಮಕರ ಮತ್ತು ಕುಂಭ ಇವು ಏನಾದರೂ ಎರಡನೇ ಮನೆಗಳಾದರೆ, ಅಂದರೆ ಈ ಕನ್ಯಾ ಲಗ್ನ ಆದರೆ, ಧನುರ್ ಲಗ್ನ ಆದರೆ, ಮಕರ ಲಗ್ನ ಆದರೆ, ಇದರಲ್ಲಿ ಬಂದು ಎರಡನೇ ಮನೆಯಲ್ಲಿ ಪಕ್ಕದಲ್ಲಿ ಶನಿ ಕೂತಾಗ ಸ್ವಲ್ಪ ಉತ್ತಮ ಫಲಗಳನ್ನೇ ಕೊಡ್ತಕ್ಕಂಥದ್ದು. ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಏನಾದರೂ ಬೇಕಂದರೆ ವೀಕ್ಷಕರೇ, ನನ್ನ ವಾಟ್ಸಪ್ ನಂಬರ್ಗೆ ಮಾಡಿ, 9741643473. ನಮ್ಮದು ಯಾವುದೇ ರೀತಿ ಫೀಸ್ ಇಷ್ಟೇ ಕೊಡ್ಬೇಕಂತೇನಿಲ್ಲ, ನಾವು ಉಚಿತವಾಗಿ ಹೇಳ್ತಕ್ಕಂಥದ್ದು ಆಸ್ಟ್ರಾಲಜಿನ. ನಿಮಗೆ ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿಗಳು, ಸಾಧಕರು, ಗ್ರಾಹಕರು ನಮ್ಮರಿಗೆ ಕರೆ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.